ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನೋಡಿ, ನಾನೊಂದ್ಸತಿ ನನ್ನ ಫ್ರೆಂಡಿಂದು ಅಂತೇಳ್ಬಿಟ್ಟು ಅಡಿಕೆ ತೋಟದ್ದೆಲ್ಲ ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ನಲ್ಲ. ನೋಡಿ, ಇಲ್ಲಿ ಆ ಅಡಿಕೆ ಗಿಡದ್ದು ಹೊಂಬಾಳೆ ಬಿಟ್ಟಿದೆ ನೋಡಿ, ನೋಡ್ತಾ ಇರ್ಬೋದು. ಇದರಲ್ಲಿ ಹೊಂಬಾಳೆ ಬಿಟ್ಟಿದೆ ನೋಡಿ. ಈಗೆಲ್ಲ ಹೇಗೆ ಕಾಣ್ತಾ ಇದೆ ಅಡಿಕೆ ತೋಟ. ನಾನು ಲಾಸ್ಟ್ ಡಿಸೆಂಬರಲ್ಲಿ ನಿಮಗೆ ಮಾಡಿ ವಿಡಿಯೋ ತೋರಿಸಿದ್ದು. ಇವಾಗ ನೋಡಿ, ಈಗ ಏಪ್ರಿಲ್ಲು. ಸೊ ಹೀಗಿದೆ, ಚೆನ್ನಾಗಿ ಬೆಳೆದಿದೆ ಅಲ್ವಾ? ಈಗೆಲ್ಲ ಗಿಡಗಳೆಲ್ಲ ದೊಡ್ಡದಾಗಿದ್ದಾವೆ. ಅಲ್ಲಿ ಬಾಳೆಗೊನೆನೂ ಬಂದಿದೆ, ಅದನ್ನು ತೋರಿಸ್ತೀನಿ ರೀ ನಿಮಗೆ. ನೋಡಿ, ಚೆನ್ನಾಗಿ ಬಂದಿದೆ ಎಲ್ಲ ಗಿಡ. ಇದು ಇದರಲ್ಲಿ ನೋಡಿ, ಬಾಳೆಹಣ್ಣಿಂದು ಚಿಪ್ಪು ಇದರೊಳಗೆ ಒಂದೊಂದೇ ಇರುತ್ತೆ. ಅದು ಒಂದೊಂದೇ ಒಂದೊಂದೇ ಏನಾಗುತ್ತೆ, ಬರ್ತಾ ಹೋಗುತ್ತೆ. ಇದರಲ್ಲಿ ಇನ್ನೂ ಬಂದಿಲ್ಲ, ಬಂದಿರೋದು ತೋರಿಸ್ತೀನಿ ರೀ. ನೋಡಿ, ಚೆನ್ನಾಗಿದೆ ಅಲ್ವಾ? ನೋಡಿ ಹೇಗಿದೆ, ಹಚ್ಚ ಹಸಿರಾಗಿದೆ. ನೋಡಿ, ಅದರಲ್ಲಿ ಇನ್ನೂ ಬಂದಿಲ್ಲ. ಇದರಲ್ಲಿ ನೋಡಿ, ಒಂದೊಂದೇ ಒಂದೊಂದೇ ಹೀಗೆ ಬಿಟ್ಕೊಂಡು ಹೋಗಿದೆ. ಇದು ಪಜ್ಬಾಳೆ ಹಣ್ಣಿಂದು ಬಾಳೆ ಗಿಡ ಅನಿಸುತ್ತೆ. ನೋಡಿ, ಸೈಜು ದೊಡ್ಡದಿದೆ ಅಲ್ವಾ, ಹಾಗಾಗಿ ಇದು ಪಜ್ಬಾಳೆ ಹಣ್ಣು ಅನಿಸುತ್ತೆ. ಅಲ್ಲಿ ನೋಡಿದೆ ನಾನು ಪುಟ್ಬಾಳೆ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇದರಲ್ಲಿ ಒಂದೊಂದೇ ಒಂದೊಂದು ನೋಡಿ ಹೇಗೆ ಒಂದೊಂದೇ ಒಂದೊಂದೇ ಬಿಟ್ಕೊಂಡು ಹೋಗ್ತಾ ಇದೆ. ಇದೇನೀಗ ಒಂದು 3 ತಿಂಗಳಲ್ಲಿ ಎಲ್ಲದು ನೋಡಿ. ಈಗ ಇದು ಏನಾಗಿದೆ, ಜಾಸ್ತಿ ದೊಡ್ಡದಿದೆ, ಆಮೇಲೆ ಇದಾಗಿದೆ ಇದಾಗಿದೆ ಅಲ್ವಾ. ಹೀಗಾಗಿ ಒಂದೊಂದೇ ಒಂದೊಂದೇ ಬಿಟ್ಕೊಂಡು ಹೋದಂಗೆ ಏನಾಗುತ್ತೆ, ಇದು ಈ ಹೂ ಏನಾಗುತ್ತೆ, ಸಣ್ಣದಾಗ್ತಾ ಹೋಗುತ್ತೆ. ಅಲ್ಲಿರೋದು ನೋಡಿ, ಅಲ್ಲಿ ತೋರಿಸಿದ್ನಲ್ಲ ನಿಮಗೆ, ಅದು ಎಷ್ಟು ದೊಡ್ಡದಿದೆ ಅಲ್ವಾ. ಅದು ಇನ್ನೂ ಏನೂ ಬಿಟ್ಟಿಲ್ಲ. ಅದು ಬಿಟ್ಟಾಗ ಏನಾಗುತ್ತೆ, ಇದೇ ರೀತಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಪಜ್ಬಾಳೆ ಹಣ್ಣು ಇದು. ನೋಡಿ, ಹೋದ ಸತಿ ಬಂದಾಗ ನಾನು ಇದು ಪುಟ್ಟ ಸಸಿಯಾಗಿತ್ತು, ಇವಾಗ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ನೋಡಿ, ಮಾವಿನ ಹಣ್ಣಿನ ಸಸಿ ಇದು, ಇನ್ನೂ ಮರ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ. ನೋಡಿ ಮೋಡ ಹೇಗಾಗಿದೆ, ಅಲ್ಲೆಲ್ಲ ನೋಡಿ ಬೆಟ್ಟಗಳು ಕಾಣ್ತಾ ಇರ್ಬೋದು ನಿಮಗೆ. ನೋಡಿ ಸುತ್ತಲೂ ಬೆಟ್ಟ ಇದೆ ಇಲ್ಲಿ. ಹೇಗಿದೆ ಎಲ್ಲದನ್ನು, ಚೆನ್ನಾಗಿದೆ ಪರಿಸರ ಇಲ್ಲಿಂದು. ಇದು ನೋಡಿ ಸೀಬೆಕಾಯಿ ಮರ, ಸಣ್ಣ ಸಣ್ಣದು ಸೀಬೆಕಾಯಿಗಳು ಬಿಟ್ಟಿದ್ದಾವೆ, ಇನ್ನೂ ದೊಡ್ಡದಾಗಿಲ್ಲ.
ನಾವು ಬಂದಾಗ ಇನ್ನೂ ಸಣ್ಣದಿತ್ತು ಇದು, ಇನ್ನು ಸ್ವಲ್ಪ ದೊಡ್ಡದಾಗಿದೆ ಇದು. ನೋಡಿ ಚೆನ್ನಾಗಿದೆ ಅಲ್ಲ ಅದು. ನೋಡಿ ಇದು ಮೋಟ್ರ್ ಸ್ಟಾರ್ಟರ್ ಬಾಕ್ಸ್, ಇದು ಕರೆಂಟ್ ಬಂದಿಲ್ಲ, ಕರೆಂಟಿಗೆ ಕಾಯ್ತಾ ಇದ್ದಾರೆ. ಸಿಂಗಲ್ ಫ್ಯೂಸ್ ಕೊಟ್ಟಿದೆ, ನೀವು ನೋಡ್ತಾ ಇರ್ಬೋದು. ನೋಡಿ ಸಿಂಗಲ್ ಫ್ಯೂಸ್ ಅಂತ ಇದೆ. ಈ ಬಟನ್ನು ಇದು ಆನು, ಇದು ರೆಡ್ಡು ಆಫು. ಪಾಪ ನೋಡಿ ನೀರು ಬಿಡಬೇಕು, ನೀರಿಗೆ ವೇಟ್ ಮಾಡ್ತಿದ್ದಾರೆ, ಕರೆಂಟು ಸಿಂಗಲ್ ಫ್ಯೂಸ್ ಇದೆ ಅಂತೇಳ್ಬಿಟ್ಟು. ನೋಡಿ ಹೇಗಿದೆ. ಮುಂದೆನೂ ನೋಡಿ, ಮುಂದೆನೂ ತೆಂಗಿನ ತೋಟ ಇದೆ. ನೋಡಿ ಚೆನ್ನಾಗಿ ಕಾಣ್ತಾ ಇದೆ. ಸೊ ಡಿಸೆಂಬರಲ್ಲಿ ನೋಡಿದ್ರಿ ವಿಡಿಯೋ, ಇವಾಗ ಏಪ್ರಿಲಲ್ಲಿ ನೋಡ್ತಾ ಇದ್ದೀರಾ. ಇನ್ನೂ ಒಂದು 4-5 ತಿಂಗಳು ಬಿಟ್ಟು ಒಂದು ವಿಡಿಯೋ ಮಾಡಿದ್ರೆ ಅವಾಗ ಇನ್ನೂ ದೊಡ್ಡದಾಗಿರ್ತವೆ. ನೋಡೋಣ, ಪಾರ್ಟ್ ವೈಸ್ ಪಾರ್ಟ್ ವೈಸ್ ನಿಮಗೆ ವಿಡಿಯೋ ಮಾಡಿ ಮಾಡಿ ತೋರಿಸ್ತಾ ಇರ್ತೀನಿ. ಈ ತೋಟ ಏನು ಗೊತ್ತಾ, 2022 ಏಪ್ರಿಲಲ್ಲೇ ಇದನ್ನು ಸಸಿ ನೆಟ್ಟಿದ್ದಿದ್ದು. ನೋಡಿ ಕರೆಕ್ಟು 3 ವರ್ಷ ಆಯಿತು ಇಲ್ಲಿ. ಇದೆಲ್ಲ ನೋಡಿ ಈಗ ಇದಕ್ಕೆ ಈ ತೋಟಕ್ಕೆ ಆಯಸ್ಸು 3 ವರ್ಷ, ಇದೇ ತಿಂಗಳು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೊಂದು 3 ವರ್ಷ ಹೋದರೆ ಒಳ್ಳೆ ಫಸಲೆಲ್ಲ ಬರ್ತಾ ಇರುತ್ತೆ. ನೋಡಿ ಸ್ನೇಹಿತರೆ, ಅಲ್ಲಿ ನೋಡಿದ್ರಲ್ಲ ಅದು ಪಜ್ಬಾಳೆ ಹಣ್ಣಿನ ಗೊನೆ, ಅದು ಇದು ಪುಟ್ಬಾಳೆಹಣ್ಣು. ನೋಡಿ ಇಡೀ ತೋಟಕ್ಕೆ ಒಂದು ಪುಟ್ಬಾಳೆಹಣ್ಣಿನ ಗೊನೆ ಹುಟ್ಟಿದೆ, ಒಂದು ಪಜ್ಬಾಳೆಹಣ್ಣಿಂದು. ನೋಡಿ ಇದು ಸಹ, ಇದಕ್ಕೂ ಒಂದು ಹೂ ಇದೆ. ನೋಡಿ ಅಲ್ಲಿ ಹೇಗೆ ಪಾಟ್ ಪಾಟ್ ಕಾಣ್ತಾ ಇದೆಯಲ್ವಾ, ಅಲ್ಲೆಲ್ಲ ಏನಾಗುತ್ತೆ ಬಾಳೆಹಣ್ಣುಗಳು ಆಗ್ತವೆ. ನೋಡಿ ಹೇಗಿದೆ, ಇದು ಪುಟ್ ಬಾಳೆಹಣ್ಣು ಚೆನ್ನಾಗಿದೆ. ಹೊಸತಿ ಕರಿಬೇವಿನ ಇದು ಗಿಡಗಳನ್ನು ಮರಗಳು ತೋರಿಸಿದ್ದೆ, ಇದು ಗಿಡಗಳೇ ಇದು. ನೋಡಿ ಸಣ್ಣ ಸಣ್ಣದಿತ್ತು, ಈಗ ಎಷ್ಟು ಬೆಳೆದಿದೆ. ಈ ಕರಿಬೇವುಗಳೆಲ್ಲ ಕಿತ್ತಿದಷ್ಟು ಏನಾಗುತ್ತೆ, ಇನ್ನೂ ಚಿಗುರುತ್ತೆ. ಮೇಲೆಲ್ಲ ನೋಡಿ ಕಿತ್ತಂಗೆ ಕಿತ್ತಂಗೆ ಇನ್ನೂ ಹೆಚ್ಚಾಗಿ ಚಿಗುರುತ್ತೆ ಇದು. ನೋಡಿ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ಗೊತ್ತಾ, ಘಮ ಘಮ ಅನ್ನಿಸ್ತಾ ಇದೆ ಇದ್ರದ್ದು ವಾಸನೆ. ನೋಡಿ ಸ್ನೇಹಿತರೆ, ಬಟರ್ ಫ್ರೂಟಿಂದು ಮರ ತೋರಿಸಿದ್ದೆ, ಇಷ್ಟು ಬೆಳೆದಿರಲಿಲ್ಲ ಆವಾಗ, ಇನ್ನೂ ಸಣ್ಣದಿತ್ತು. ಇವಾಗ ನೋಡಿ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಇನ್ನು 2 ವರ್ಷ ಆದರೆ ಇದನ್ನು ಸಹ ಫಸಲು ಕೊಡುತ್ತೆ, ಫುಲ್ಲು ಬಟರ್ ಫ್ರೂಟ್ ಆಗುತ್ತೆ ಇದ್ರದ್ದು. ನೋಡಿ ಹೇಗಿದೆ.
ಇನ್ನೆರಡು ವರ್ಷ ಅಂತೂ ಬೇಕೇ ಬೇಕು ಇದು ಫಸಲು ಕೊಡೋಕ್ಕೆ ಅಲ್ವಾ. ನೋಡಿ ಚೆನ್ನಾಗಿ ಬೆಳೆದಿದೆ. ನಾವಾಗ 4 ತಿಂಗಳು ಹಿಂದೆ, 4-5 ತಿಂಗಳು ಹಿಂದೆ ಇನ್ನೂ ಸಣ್ಣದಿತ್ತು, ಈಗ ಬೆಳೆದಿದೆ. ಇನ್ನು 2 ವರ್ಷ ಆದರೆ ಫಸಲು ಕೊಡುತ್ತೆ. ಹೋದ ಸತಿ ನೋಡಿ ನಿಮಗೆ ಪಪ್ಪಾಯ ಹಣ್ಣಿನ ಮರನೂ ತೋರಿಸಿದ್ದೆ, ಸಣ್ಣದಿತ್ತು. ಇವಾಗ ಇದೂ ಸಹ ಉದ್ದಕ್ಕೆ ಬೆಳೆದಿದೆ ನೋಡಿ. ಹಣ್ಣುಗಳಾಗಿದ್ದಾವೆ, ಕಾಯಿ ಇದ್ದಾವೆ, ಇನ್ನೂ ಹಣ್ಣಾಗಿಲ್ಲ ಅದು. ನೋಡಿ ಮೇಲಕ್ಕೆ ಹೋಗಿದೆ, ದೊಡ್ಡದಾಗಿ, ಅಂದರೆ ಉದ್ದವಾಗಿ ಬೆಳೆದಿದೆ. ಹೋದ ಸತಿ ಇನ್ನೂ ಗುಡ್ಡವಾಗಿತ್ತು, ಅಷ್ಟು ಬೆಳೆದಿರಲಿಲ್ಲ, ಇವಾಗ ನೋಡಿ ಬೆಳೆದಿದೆ. ಪಪ್ಪಾಯ ಕಾಯಿಗಳು ಅಲ್ಲೊಂದು ನೋಡಿ, ಅಲ್ಲೊಂದು ದೊಡ್ಡದಾಗಿ ಬಿಟ್ಟಿದೆ. ಅದಿನ್ನು ಮರದಲ್ಲೇ ಹಣ್ಣಾಗಬೇಕು, ಇಲ್ಲದ್ರೆ ಸ್ವಲ್ಪ ಕೆಂಪಾದರೆ ಏನಾಗುತ್ತೆ, ಅದನ್ನು ಮನೆಗೆ ತಂದುಬಿಟ್ಟು ನ್ಯೂಸ್ ಪೇಪರ್ ಓದ್ತೀವಲ್ಲ ನಾವು, ಆ ನ್ಯೂಸ್ ಪೇಪರನ್ನು ಸುತ್ತಿಟ್ಟರೆ ಏನಾಗುತ್ತೆ, ಹಣ್ಣಾಗತ್ತೆ. ಸೊ ನೋಡಿ ಹೇಗಿದೆ ತೋಟ. ಈ ತೋಟದಲ್ಲಿ ಬಾಳೆಕಾಯಿ ಗಿಡಗಳಿದ್ದಾವೆ, ತೆಂಗಿನ ಸಸಿಗಳಿದ್ದಾವೆ, ಮತ್ತು ಅಡಿಕೆ ಸಸಿಗಳಿದ್ದಾವೆ. 3 ಸಸಿಗಳು ಈ ಒಂದೇ ತೋಟದಲ್ಲಿದೆ ನೋಡಿ. ನೋಡಿ ಹೇಗಿದೆ. Thank you ಸ್ನೇಹಿತರೆ, ಇಷ್ಟು ತನಕ ನನ್ನ ಜೊತೆ ಇದ್ದು ತೋಟನೆಲ್ಲ ವೀಕ್ಷಣೆ ಮಾಡಿದ್ರಿ. ನಿಮಗೆ ಹೃತ್ಪೂರ್ವಕವಾದಂಥ ವಂದನೆಗಳು. ಇದೇ ರೀತಿ ನನ್ನ ಎಲ್ಲ ವಿಡಿಯೋಸ್ಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವ್ಲಾಗಿನಲ್ಲಿ. Bye bye, take care everyone.